ನಮಸ್ಕಾರ. ಈ ಸಂಚಿಕೆಯಲ್ಲಿ ನಾವು ಪೂರ್ಣಾಂಕಗಳ ಭಾಗಾಕಾರದ ಬಗ್ಗೆ ತಿಳ್ಕೊತಾ ಹೋಗೋಣ. ಈ ಸಂಚಿಕೆಯಲ್ಲಿನ ಪ್ರಮುಖ ಉದ್ದೇಶಗಳು: ಭಾಗಾಕಾರ ಕ್ರಿಯೆಯನ್ನ ತಿಳಿಯುವರು, ಇದರಲ್ಲಿರುವಂತಹ ಪ್ರಕಾರಗಳು ಧನ ಪೂರ್ಣಾಂಕ ಭಾಗಿಸು ಧನ ಪೂರ್ಣಾಂಕ, ಧನ ಪೂರ್ಣಾಂಕ ಭಾಗಿಸು ಋಣ ಪೂರ್ಣಾಂಕ, ಋಣ ಪೂರ್ಣಾಂಕ ಭಾಗಿಸು ಧನ ಪೂರ್ಣಾಂಕ, ಋಣ ಪೂರ್ಣಾಂಕ ಭಾಗಿಸು ಋಣ ಪೂರ್ಣಾಂಕ. ಈಗ ಇದಕ್ಕೆ ಸಂಬಂಧಪಟ್ಟಂತಹ NCERTಯ ಉದ್ದೇಶಗಳನ್ನು ನೋಡ್ತಾ ಹೋಗೋಣ. ಪೂರ್ಣಾಂಕಗಳ ಭಾಗಾಕಾರ ಕ್ರಿಯೆಯನ್ನು ನಿಜ ಜೀವನದ ಉದಾಹರಣೆಗಳ ಮೂಲಕ ತಿಳಿಯುವರು. ಇದಕ್ಕೆ ಬೇಕಾಗಿರುವಂತಹ ಕಲಿಕಾ ಸಾಮಗ್ರಿಗಳು ವೃತ್ತಾಕಾರದ ಬಿಲ್ಲೆಗಳು ಅಥವಾ ಚೌಕಳಿ ಬಿಲ್ಲೆಗಳು, ಚೌಕಳಿ ಪುಸ್ತಕ. ಪೂರ್ಣಾಂಕಗಳ ಭಾಗಾಕಾರ ಕ್ರಿಯೆಯನ್ನ CRA ಹಂತವನ್ನು ಬಳಸಿ ಹೇಗೆ ಮಾಡೋದು ಅಂತ ನಾವೀಗ ತಿಳ್ಕೊತಾ ಹೋಗೋಣ. ಪೂರ್ಣಾಂಕಗಳ ಭಾಗಾಕಾರ ಬಳಸುವ ಅನೇಕ ನಿತ್ಯ ಜೀವನದ ಉದಾಹರಣೆಗಳನ್ನು ಸಹ ನಾವಿಲ್ಲಿ ತಿಳ್ಕೊತಾ ಹೋಗ್ಬೋದು. ಉದಾಹರಣೆಗೆ 50 ಪುಸ್ತಕಗಳನ್ನು 10 ಮಕ್ಕಳ ನಡುವೆ ಹಂಚಬೇಕಾದ್ರೆ ಪ್ರತಿ ಮಗು ಎಷ್ಟು ಪುಸ್ತಕಗಳನ್ನು ಪಡೆಯುತ್ತದೆ? ನಾವಿದನ್ನ ಭಾಗಾಕಾರ ಮಾಡ್ತಾ ಹೋದಾಗ 50 ಭಾಗಿಸು 10 ಅಂತ ಹೇಳಿ ಮಾಡಿದ್ರೆ ಪ್ರತಿ ಮಗುವಿಗೆ 5 ಪುಸ್ತಕಗಳು ದೊರೀತಾ ಹೋಗುತ್ತೆ. ಎರಡನೇ ಉದಾಹರಣೆಯನ್ನ ಗಮನಿಸೋದಾದ್ರೆ 100 ಆಟಗಾರರನ್ನ 4 ತಂಡಗಳಿಗೆ ವಿಭಾಗಿಸಬೇಕಾದರೆ ಅಥವಾ ನಾವು ಅದನ್ನ ಹಂಚಬೇಕಾದರೆ ಅಂತಲೂ ಸಹ ಹೇಳ್ತಾ ಹೋಗ್ಬೋದು. ಹಾಗಾದ್ರೆ ಪ್ರತಿ ತಂಡದಲ್ಲಿ ಎಷ್ಟು ಆಟಗಾರರು ಇರುತ್ತಾರೆ? ಇದಕ್ಕೆ ನಾವು 100 ಭಾಗಿಸು 4 ಅಂತ ಹೇಳಿ ಮಾಡಿದ್ರೆ ಪ್ರತಿ ತಂಡದಲ್ಲಿ 25 ಆಟಗಾರರು ಇರ್ತಾರೆ ಅಂತ ಇಲ್ಲಿ ಹೇಳ್ತಾ ಹೋಗ್ಬೋದು. ಈ ರೀತಿಯ ಉದಾಹರಣೆಗಳ ಮೂಲಕ ವಿದ್ಯಾರ್ಥಿಗಳಿಗೆ ಪೂರ್ಣಾಂಕಗಳ ಭಾಗಾಕಾರ ಕ್ರಿಯೆಯನ್ನ ತೊಡಗಿಸಿಕೊಳ್ಳುವಿಕೆ ಹಂತದಲ್ಲಿ ನಾವು ಬಳಸ್ತಾ ಹೋಗ್ಬೋದು. ನಾವೀಗ ಪೂರ್ಣಾಂಕಗಳ ಭಾಗಾಕಾರವನ್ನ ಮೂರ್ತ ಹಂತದಲ್ಲಿ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲನೇ ಸಮಸ್ಯೆ, ಇದನ್ನ ಎರಡು ಧನ ಪೂರ್ಣಾಂಕಗಳನ್ನ ಕೊಟ್ಟಾಗ ಹೇಗೆ ಭಾಗಾಕಾರ ಮಾಡೋದು ಅಂತ ನೋಡೋಣ. ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು, ನಮ್ಗಿಲ್ಲಿ ಒಂದು ಚೌಕಾಕಾರದ್ದು ಮತ್ತೆ ಒಂದು ವೃತ್ತಾಕಾರದ ಬಿಲ್ಲೆಗಳಿದೆ. ಇದರಲ್ಲಿ ಎರಡು ಬಣ್ಣಗಳಿದ್ದು ವಿದ್ಯಾರ್ಥಿಗಳು ಈ ಹಂತದಲ್ಲಿ ಈಗಾಗಲೇ ತಿಳಿದಿರ್ತಾರೆ. ಇಲ್ಲಿ ಎರಡು ಬಣ್ಣಗಳಿರೋದ್ರಿಂದ ನಾವು ಇಲ್ಲಿ ಒಂದು ಬಣ್ಣವನ್ನ ಧನಾತ್ಮಕವಾಗಿ ಹಾಗೂ ಇನ್ನೊಂದು ಬಣ್ಣವನ್ನ ಋಣಾತ್ಮಕವಾಗಿ ತಗೊಳ್ತೇವೆ. ನಾವೀಗ ಅದರಲ್ಲಿ ನೀಲಿ ಬಣ್ಣವನ್ನ ಧನ ಅಂತ ಹೇಳಿ ತಗೊಳ್ಳೋಣ.
ಅಥವಾ ಅದನ್ನು ಪ್ಲಸ್ ಅಂತ ಕರಿತೇವೆ. ಈಗ ಈ ಬಿಲ್ಲೆಯಲ್ಲಿ ಇರುವಂತಹ ಇನ್ನೊಂದು ಬಣ್ಣ ಹಳದಿಯನ್ನು ನಾವು ಋಣ ಅಂತ ಹೇಳಿ ತಗೊಳ್ಳೋಣ, ಅಂದರೆ ಮೈನಸ್. ಈಗ ಇದನ್ನ ಬಳಸಿ ಹೇಗೆ ನಾವು ಎರಡು ಧನ ಪೂರ್ಣಾಂಕಗಳನ್ನು ಕೊಟ್ಟಾಗ ಅದನ್ನು ಭಾಗಾಕಾರ ಮಾಡೋದು ಅಂತ ಹೇಳಿ ನೋಡ್ತಾ ಹೋಗೋಣ. ಮೊದಲಿಗೆ ನಾವು ಸಮಸ್ಯೆಯನ್ನು ನೋಡಿದಾಗೆ ಧನ 8 ಭಾಗಿಸು ಧನ 2 ಅಂತ ಹೇಳಿ ಇದೆ. ನಾವೀಗ ಸಮಸ್ಯೆಯನ್ನು ತಗೊಳ್ಳೋಣ. ಧನ 8 ಭಾಗಿಸು ಧನ 2 ಅಂತ ಇದೆ. ಮೊದಲಿಗೆ ನಮಗಿಲ್ಲಿ ಧನ 8 ಇರೋದ್ರಿಂದ ಧನ 8 ಚೌಕಳಿ ಬಿಲ್ಲೆಗಳನ್ನು ತಗೊಳ್ಳೋಣ. ಧನ 8 ಅಂತ ಹೇಳಿದ್ರೆ ನಾವಿಲ್ಲಿ ನೀಲಿ ಬಣ್ಣದ ಚೌಕಳಿ ಬಿಲ್ಲೆಗಳನ್ನು ತಗೋಬೇಕು. 1, 2, 3, 4, 5, 6, 7, 8. ಇದನ್ನು ನಾವು ವಾಕ್ಯ ರೂಪದಲ್ಲಿ ಅರ್ಥ ಮಾಡ್ಕೊಳ್ಳೋದಾದ್ರೆ ಇದರ ಅರ್ಥ ಧನ 8 2ರಿಂದ ಭಾಗಿಸಿ ಅಥವಾ ಧನ 8 ಇಬ್ಬರಿಗೆ ನಾವಿಲ್ಲಿ ಸಮನಾಗಿ ಹಂಚಬೇಕಾಗಿದೆ ಅನ್ನೋ ಅರ್ಥ. ಇದನ್ನ ಮಕ್ಕಳು ಭಾಗಾಕಾರ, ಕ್ರಿಯೆಗಳ ಭಾಗಾಕಾರವನ್ನು ತಿಳ್ಕೊಳ್ಳುವಾಗಲೂ ನಾವು ಅದರ ಅರ್ಥದ ಮೂಲಕನೇ ನಾವು ಮಕ್ಕಳಿಗೆ ತಿಳಿಸೋದು ತುಂಬಾ ಅವಶ್ಯಕವಾಗ್ತಾ ಹೋಗುತ್ತೆ. ಹಾಗಾಗಿ ಇದರ ಅರ್ಥದ ಮುಖಾಂತರ ನಾವೀಗ ಹೇಗೆ ಈ ಕ್ರಿಯೆಯನ್ನ ಮಾಡೋದು ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ನಾವಿಲ್ಲಿ ಧನ 8 ತಗೊಂಡಿದ್ದೀವಿ. ಅದನ್ನು ನಾವು 2ರಿಂದ ಭಾಗಿಸಬೇಕಾಗಿದೆ ಅಥವಾ ಇಬ್ಬರಿಗೆ ಸಮನಾಗಿ ಹಂಚಬೇಕಾಗಿದೆ ಅಂತ ಅನ್ಕೊಳ್ಳೋಣ. ನಾವೀಗ ಇದನ್ನ ಇಬ್ಬರಿಗೆ ಸಮನಾಗಿ ಹಂಚ್ತಾ ಹೋದಾಗ ಒಬ್ಬೊಬ್ಬರಿಗೆ ಒಂದೊಂದು ಬಿಲ್ಲೆಗಳಾಗಿ ನಾವಿಲ್ಲಿ ಹಂಚ್ತಾ ಹೋದ್ರೆ, ಹಾಗಿದ್ರೆ ಒಬ್ಬೊಬ್ಬರಿಗೆ ಎಷ್ಟು ಬಿಲ್ಲೆಗಳು ಸಿಕ್ಕಿದೆ? ಧನ 4 ಬಿಲ್ಲೆಗಳು ಸಿಕ್ಕಿದೆ. ಹಾಗಾಗಿ ಧನ 8 ಧನ 2ರಿಂದ ಭಾಗಿಸಿದಾಗ ನಮಗೆ ಇಲ್ಲಿ ಧನ 4 ಸಿಗ್ತಾ ಇದೆ. ಈಗ ಮೂರ್ತ ಹಂತದಲ್ಲಿ ಮಾಡಿದಂತಹ ಉದಾಹರಣೆಗಳನ್ನು ಪ್ರಾತಿನಿಧಿಕ ಹಂತದಲ್ಲಿ ಚೌಕಳಿ ಪುಸ್ತಕದಲ್ಲಿ ಹೇಗೆ ಪ್ರತಿನಿಧಿಸೋದು ಅಂತ ನಾವೀಗ ತಿಳ್ಕೊತಾ ಹೋಗೋಣ. ಮೊದಲನೇ ಉದಾಹರಣೆ ಧನ 8 ಭಾಗಿಸು ಧನ 2 ಅಂತ ಹೇಳಿ ಇದೆ. ನಾವು ಮೊದಲಿಗೆ ಧನ 8 ಚೌಕಳಿ ಪುಸ್ತಕದಲ್ಲಿ ಗುರುತಿಸ್ಕೊಳ್ತಾ ಹೋಗೋಣ. ನಂತರ ಇದರ ಅರ್ಥ ಧನ 8 ಇಬ್ಬರಿಗೆ ನಾನು ಸಮನಾಗಿ ಹಂಚಬೇಕಾಗಿದೆ. ನನ್ನಲ್ಲಿರುವಂತಹ ಧನ 8 ಚೌಕಳಿ ಬಿಲ್ಲೆಗಳನ್ನು ಇಬ್ಬರಿಗೆ ಸಮನಾಗಿ ಹಂಚಿದಾಗ ಒಬ್ಬೊಬ್ಬರಿಗೆ 4 ಸಮನಾದ ಚೌಕಳಿ ಬಿಲ್ಲೆಗಳು ಸಿಗ್ತಾ ಹೋಗುತ್ತೆ. ಹಾಗಾದರೆ ನಾವಿಲ್ಲಿ ಏನಂತ ಹೇಳ್ಬೋದು? ಮೊದಲಿಗೆ ಧನ 8. ನಾವು ಮೂರ್ತ ಹಂತದಲ್ಲಿ ಧನ ಚಿಹ್ನೆಯನ್ನು ಬಳಕೆ ಮಾಡಬೇಕಾದ್ರೆ ನಾವಲ್ಲಿ ನೀಲಿ ಚೌಕಳಿ ಬಿಲ್ಲೆಗಳನ್ನು ಬಳಕೆ ಮಾಡಿದ್ವಿ. ಮಕ್ಕಳಿಗೂ ಸಹ ನಾವು ಪ್ರಾತಿನಿಧಿಕ ಹಂತದಲ್ಲಿ ಮಕ್ಕಳಿಗೆ ಬಣ್ಣದ ಪೆನ್ಸಿಲ್ನಲ್ಲಿ ನೀಲಿಯನ್ನು ಬಳಕೆ ಮಾಡಲಿಕ್ಕೆ ಪ್ರೋತ್ಸಾಹ ಮಾಡ್ಬೋದು. ಇಲ್ಲಾಂದರೆ ಅವರು ಬೇರೆ ಬಣ್ಣದಲ್ಲೂ ಸಹ ಅವರು ಇದನ್ನು ತುಂಬ್ತಾ ಹೋಗ್ಬೋದು. ಈಗ ಇಲ್ಲಿ ಇದನ್ನು ಧನ 8 ಅಂತ ಹೇಳಿ ತುಂಬಿದ್ದೇವೆ. ಅದನ್ನು ನಾವು ಇಬ್ಬರಿಗೆ ಹಂಚ್ತಾ ಹೋದಾಗ ಪ್ರತಿಯೊಬ್ಬರಿಗೂ ನಮಗೆ ಧನ 4 ಸಿಗ್ತಾ ಹೋಗುತ್ತೆ. ಈ ರೀತಿಯಾಗಿ ನಾವು ಪ್ರತಿನಿಧಿಸ್ತಾ ಹೋಗ್ಬೋದು. ಇದನ್ನ ಅಮೂರ್ತ ಹಂತದಲ್ಲಿ ನೋಡೋದಾದ್ರೆ ಇದರ ಅರ್ಥ ಧನ 8 ಭಾಗಿಸು ಧನ 2 ಅಂತ ಹೇಳಿದ್ರೆ ಧನ 8ನ್ನ ಧನ 2ರಿಂದ ಭಾಗಿಸ್ತಾ ಇದ್ದೀವಿ. ಇದನ್ನ ನೇರವಾಗಿ 2ರಿಂದ 8ನ್ನ ಭಾಗಿಸ್ತಾ ಹೋದಾಗ ನಮಗೆ 4 ಅಂತ ಹೇಳಿ ಉತ್ತರ ಬರುತ್ತೆ. 2 ಭಾಜ್ಯ ಮತ್ತು ಭಾಜಕದ ಚಿಹ್ನೆ ಧನ ಆಗಿರೋದ್ರಿಂದ ನಮಗೆ ಉತ್ತರ ಧನ 4 ಅಂತ ಹೇಳಿ ಬರ್ತಾ ಹೋಗುತ್ತೆ. ಈ ರೀತಿಯಾಗಿ ನಾವು ಧನ 8 ಭಾಗಿಸು ಧನ 2ನ್ನ ಪ್ರಾತಿನಿಧಿಕ ಮತ್ತು ಅಮೂರ್ತ ಹಂತದಲ್ಲಿ ತೋರಿಸ್ತಾ ಹೋಗ್ಬೋದು. ನಾವೀಗ ಎರಡನೇ ಸಮಸ್ಯೆಯನ್ನ ತಗೊಳ್ಳೋಣ. ಎರಡನೇ ಸಮಸ್ಯೆ ಧನ 8 ಭಾಗಿಸು ಋಣ 2 ಅಂತ ಇದೆ. ಹಾಗಂದ್ರೆ ನಮಗೆ ಭಾಜ್ಯ ಧನ ಸಂಖ್ಯೆ ಇದ್ದಾಗ ಹಾಗೂ ಭಾಜಕ ಋಣ ಸಂಖ್ಯೆಯಾದಾಗ ಹೇಗೆ ನಾವು ಭಾಗಾಕಾರವನ್ನು ಮಾಡೋದು ಅಂತ ನಾವೀಗ ನೋಡ್ತಾ ಹೋಗೋಣ. ಮೊದಲಿಗೆ ನಮಗೆ ಕೊಟ್ಟಿರುವಂತಹ ಧನ 8ನ್ನು ಜೋಡಿಸ್ಕೊಳ್ಳೋಣ. ನಮಗೆ ಧನ 8 ಅಂತ ಹೇಳಿದ್ರೆ ಗೊತ್ತಿದೆ, ನಾವಿಲ್ಲಿ ನೀಲಿ ಬಣ್ಣವನ್ನು ತಗೊಂಡಿದ್ದೀವಿ, ಹಾಗಾಗಿ ನೀಲಿ ಬಣ್ಣವನ್ನು ಜೋಡಿಸ್ಕೊಳ್ಳೋಣ. 4, 5, 6, 7, 8. ನಾವು ಈ ಸಮಸ್ಯೆಯನ್ನ ವಾಕ್ಯ ರೂಪದಲ್ಲಿ ಹೇಳೋದಾದ್ರೆ ಇದರ ಅರ್ಥ ಧನ 8 ಭಾಗಿಸು ಋಣ 2 ಅಂತ ಹೇಳಿದ್ರೆ, ನಾವು ಇಂದಿನ ಸಮಸ್ಯೆಯಲ್ಲಿ ಹೇಗೆ ಹೇಳಿದ್ವಿ ಅಂದ್ರೆ, ಇಲ್ಲಿ ಧನ ಸಂಖ್ಯೆ ಇದ್ದಾಗ ಧನ 8ನ್ನ ಇಬ್ಬರಿಗೆ ನಾವು ಸಮನಾಗಿ ಹಂಚಬೇಕು ಅಂತ ಹೇಳಿ ಪದವನ್ನ ಬಳಕೆ ಮಾಡಿದ್ವಿ. ಆದ್ರೆ ಭಾಜಕ ಋಣ 2 ಆಗಿರೋದ್ರಿಂದ ನಾವು ಧನ 8ನ್ನ ಋಣ ಇಬ್ಬರಿಗೆ ಅಥವಾ ಋಣ 2ಕ್ಕೆ ಹಂಚಿ ಅಂತ ಹೇಳಿ ನಾವು ಹೇಳಿದ್ರೆ ಅದ್ರ ಅರ್ಥ ಬರೋದಿಲ್ಲ. ಹಾಗಾಗಿ ನಾವಿದನ್ನ ಮೊದಲಿಗೆ ಇರುವಂತಹ ಧನವನ್ನ ವಿಲೋಮ ಮಾಡ್ತಾ ಹೋಗೋಣ. ಈಗ ಇದನ್ನ ಈ ರೀತಿ ಓದ್ಬೋದು: ಧನ 8ರ ವಿಲೋಮವನ್ನ 2ರಿಂದ ಭಾಗಿಸಿ ಅಥವಾ ಧನ 8ರ ವಿಲೋಮವನ್ನ ಇಬ್ಬರಿಗೆ ಸಮನಾಗಿ ಹಂಚಿ ಅಂತ ಹೇಳಿ ಹೇಳ್ತಾ ಹೋಗ್ಬೋದು. ಹಾಗಾಗಿ ನಮಗಿಲ್ಲಿ ಧನ 8 ಕೊಟ್ಟಿದೆ, ಅದನ್ನ ನಾವು ವಿಲೋಮ ಮಾಡಬೇಕು. ವಿಲೋಮ ಮಾಡಬೇಕು ಅಂತ ಹೇಳಿದ್ರೇನು, ನಾವು ಧನ 8ರ ಬದಲಾಗಿ ಋಣ 8ನ್ನ ತಗೋಬೇಕಾಗಿದೆ. ನಾವೀಗ ಇದನ್ನ ವಿಲೋಮ ಮಾಡ್ತಾ ಹೋಗೋಣ, ಅಥವಾ ಇದನ್ನ ಫ್ಲಿಪ್ ಅಂತ ಸಹ ಹೇಳ್ಬೋದು.
ಇದನ್ನು ನಾವೀಗ ಫ್ಲಿಪ್ ಮಾಡಿದಾಗ ನಮಗೆ ಋಣ 8 ಸಿಗ್ತಾ ಇದೆ. ಅದನ್ನು ನಾವಿಲ್ಲಿ 2 ಸಮಭಾಗ ಮಾಡಬೇಕಾಗಿದೆ ಅಥವಾ ಇಬ್ಬರಿಗೆ ನಾವು ಸಮನಾಗಿ ಹಂಚಬೇಕಾಗಿದೆ. ಈಗ ಅದನ್ನು ಇಬ್ಬರಿಗೆ ಸಮನಾಗಿ ಹಂಚ್ತಾ ಹೋಗೋಣ. 2, 3, 4. ಹಾಗಾದರೆ ಒಬ್ಬೊಬ್ಬರಿಗೆ ಎಷ್ಟು ಸಿಗ್ತಾ ಇದೆ? ನಮ್ಗೆ ಇದರ ಬೆಲೆ ಏನು ಅಂತ ಹೇಳಿದ್ರೆ ಋಣ 4. ಹಾಗಾಗಿ ಧನ 8 ಋಣ 2ರಿಂದ ಭಾಗಿಸಿದಾಗ ನಮಗೆ ಋಣ 4 ಅಂತ ಹೇಳಿ ಉತ್ತರ ಸಿಗ್ತಾ ಇದೆ. ಈಗ ಎರಡನೇ ಉದಾಹರಣೆ, ಧನ 8 ಭಾಗಿಸು ಋಣ 2 ಅಂತ ಹೇಳಿ ಇದೆ. ನಾವಿದನ್ನ ಮೂರ್ತ ಹಂತದಲ್ಲಿ ಮಾಡಿದಂತೆ ಮೊದಲಿಗೆ ಧನ 8 ಜೋಡಿಸ್ಕೊಳ್ತಾ ಹೋಗೋಣ. ಅಂದ್ರೆ ಧನ 8 ಅಂತ ಹೇಳಿದ್ರೆ ನಾವಿಲ್ಲಿ 8ರ ಬಾಕ್ಸಿಗೆ ನಾವಿಲ್ಲಿ ಬಣ್ಣವನ್ನ ತುಂಬ್ತಾ ಹೋಗ್ಬೇಕು. ನಮಗೆ ಇದು ಧನ 8 ಪ್ರತಿನಿಧಿಸ್ತಾ ಹೋಗುತ್ತೆ. ಇದರ ಅರ್ಥ ಧನ 8 ಋಣ 2 ಭಾಗಿಸು ಅಂತ ಹೇಳಿ ಅರ್ಥ ಬರೋದಿಲ್ಲ. ಹಾಗಾಗಿ ನಾವಿದನ್ನ ಈ ರೀತಿ ಹೇಳ್ತಾ ಹೋಗ್ಬೋದು. ಧನ 8ರ ವಿಲೋಮವನ್ನ ಇಬ್ಬರಿಗೆ ಹಂಚ್ತಾ ಹೋಗ್ಬೇಕು ಅಂತ ಹೇಳಿ ನಾವಿಲ್ಲಿ ಹೇಳ್ತಾ ಹೋಗ್ಬೋದು. ಹಾಗಾಗಿ ಮೊದಲಿಗೆ ನಾವಿಲ್ಲಿ ಧನ 8ರ ಚೌಕಳಿ ಪುಸ್ತಕದಲ್ಲಿ ನಾವಿಲ್ಲಿ ಈಗ ಚೌಕಗಳನ್ನ ತುಂಬಿದ್ದೇವೆ. ಇದರ ವಿಲೋಮವನ್ನ ನಾವು ಮೊದಲಿಗೆ ಮಾಡ್ತಾ ಹೋಗೋಣ. ಧನ 8ರ ವಿಲೋಮ ಅಂದ್ರೆ ಅಥವಾ ಅದನ್ನ ನಾವು ಇಲ್ಲಿ ಫ್ಲಿಪ್ ಅಂತಾನೂ ಸಹ ಕರಿಬೋದು, ಅಥವಾ ನಾವಿದನ್ನ ವಿಲೋಮ, ಅದರ ವಿಲೋಮವನ್ನ ಮಾಡಿದಾಗ ನಮಗೆ ಋಣ 8 ಅಂತ ಹೇಳಿ ಸಿಗುತ್ತೆ. ಅದನ್ನ ನಾವು ಇಲ್ಲಿ ಹಳದಿ ಬಣ್ಣದಲ್ಲಿ ತುಂಬ್ತಾ ಹೋಗೋಣ. ಈಗ ನಾವು ಈ ಋಣ 8 ನಾವು ಇಬ್ಬರಿಗೆ ಹಂಚ್ತಾ ಹೋಗ್ಬೇಕಾಗಿದೆ. ಆಗ ಒಬ್ಬೊಬ್ಬರಿಗೆ ಎಷ್ಟು ದೊರೀತಾ ಹೋಗುತ್ತೆ ಅಂತ ಹೇಳಿದ್ರೆ ಋಣ 4 ದೊರೀತಾ ಹೋಗುತ್ತೆ. ಈ ರೀತಿಯಾಗಿ ನಾವು ಪ್ರಾತಿನಿಧಿಕ ಹಂತದಲ್ಲಿ ಪ್ರತಿನಿಧಿಸ್ತಾ ಹೋಗ್ಬೋದು. ಇದನ್ನ ಅಮೂರ್ತ ಹಂತದಲ್ಲಿ ಮಾಡೋದಾದ್ರೆ ಧನ 8 ಭಾಗಿಸು ಋಣ 2 ಅಂತ ಇದೆ. ನಾವು 2ರಿಂದ 8 ಭಾಗಿಸೋಣ, ನಮಗೆ 4 ಉತ್ತರ ಬರ್ತಾ ಇದೆ. ಆದರೆ ಈ ಭಾಜ್ಯ ಮತ್ತು ಭಾಜಕದ ಚಿಹ್ನೆ ಬೇರೆ ಇರೋದ್ರಿಂದ ನಮಗೆ ಇಲ್ಲಿ ಋಣ ಚಿಹ್ನೆ ಸಿಗುತ್ತೆ. ಹಾಗಾಗಿ ಧನ 8 ಋಣ 2ರ ಜೊತೆ ಭಾಗಿಸಿದಾಗ ನಮಗೆ ಋಣ 4 ಉತ್ತರ ಸಿಗ್ತಾ ಇದೆ ಅಂತ ಹೇಳ್ತಾ ಹೋಗ್ಬೋದು.
ಈಗ ಮೂರನೇ ಸಮಸ್ಯೆಯನ್ನು ನೋಡೋಣ. ಇದು ಋಣ 8 ಭಾಗಿಸು ಧನ 2 ಅಂತ ಹೇಳಿ ಇದೆ. ಅಂದರೆ ನಾವಿಲ್ಲಿ ಒಂದು ಋಣ ಸಂಖ್ಯೆ ಮತ್ತು ಒಂದು ಧನ ಸಂಖ್ಯೆಯನ್ನು ತಗೊಂಡಿದ್ದೀವಿ. ಇದನ್ನು ಹೇಗೆ ಭಾಗಿಸೋದು ಅಂತ ನೋಡ್ತಾ ಹೋಗೋಣ. ಇದರ ಅರ್ಥ ಋಣ 8 2 ಸಮಭಾಗ ಮಾಡುವುದು ಅಥವಾ ಋಣ 8 ಇಬ್ಬರಿಗೆ ಸಮನಾಗಿ ಹಂಚುವುದು ಅಂತ ಅರ್ಥ. ಸೊ ನಾವು ಮೊದಲಿಗೆ ಇಲ್ಲಿ ಋಣ 8 ಜೋಡಿಸ್ಕೊಳ್ತಾ ಹೋಗೋಣ. ಋಣ 8 ಅಂತ ಅಂದರೆ ನಮ್ಗೆ ಈಗಾಗಲೇ ಗೊತ್ತಿದೆ, ನಾವು ಅದನ್ನು ಹಳದಿ ಬಣ್ಣದಲ್ಲಿ ತಗೊಂಡಿದ್ದೀವಿ. ಹಾಗಾಗಿ ಹಳದಿ ಬಣ್ಣವನ್ನು 8 ಬಿಲ್ಲೆಗಳನ್ನು ತಗೊಳ್ಳೋಣ. 4, 5, 6, 7, 8. ಇದರ ಅರ್ಥ ಋಣ 8 2 ಸಮಭಾಗ ಮಾಡೋದು. ಈಗ 2 ಸಮಭಾಗ ಮಾಡ್ತಾ ಹೋಗೋಣ. 1, 2, 3, 4. ಈಗ ಒಬ್ಬೊಬ್ಬರಿಗೆ ಎಷ್ಟು ಸಿಗ್ತಾ ಇದೆ? ಋಣ 4 ಸಿಗ್ತಾ ಇದೆ. ಹಾಗಾಗಿ ನಾವು ಋಣ 8 ಧನ 2ರಿಂದ ಭಾಗಿಸಿದಾಗ ನಮಗೆ ಉತ್ತರ ಋಣ 4 ಸಿಗ್ತಾ ಇದೆ ಅಂತ ಹೇಳ್ಬೋದು. ಈಗ ಮೂರನೇ ಉದಾಹರಣೆಯನ್ನ ಪ್ರಾತಿನಿಧಿಕ ಹಂತದಲ್ಲಿ ಹೇಗೆ ಮಾಡೋದು ಅಂತ ತಿಳ್ಕೊತಾ ಹೋಗೋಣ. ಮೂರನೇ ಉದಾಹರಣೆ ಋಣ 8 ಭಾಗಿಸು ಧನ 2 ಅಂತ ಹೇಳಿ ಇದೆ. ನಾವು ಮೊದಲಿಗೆ ಋಣ 8 ಅಂತ ಇರೋದ್ರಿಂದ ಇಲ್ಲಿ ಹಳದಿ ಬಣ್ಣವನ್ನು ಬಳಕೆ ಮಾಡ್ತಾ ಇದ್ದೀವಿ. ಋಣ 8 ಅಂತ ಹೇಳಿದ್ರೆ ನಾವಿಲ್ಲಿ 8ರ ಚೌಕಗಳನ್ನು ತುಂಬ್ತಾ ಹೋಗೋಣ. ನಮಗೆ ಇದನ್ನ ವಾಕ್ಯ ರೂಪದಲ್ಲಿ ಹೇಳೋದಾದ್ರೆ ಋಣ 8 ಇಬ್ಬರಿಗೆ ನಾವಿಲ್ಲಿ ಸಮನಾಗಿ ಹಂಚಬೇಕಾಗಿದೆ. ನಾವು ಋಣ 8 ಇಬ್ಬರಿಗೆ ಸಮನಾಗಿ ಹಂಚಬಹುದು. ಹಾಗಾಗಿ ಈ ಋಣ 8 ಇಬ್ಬರಿಗೆ ಸಮನಾಗಿ ಹಂಚಿದಾಗ ಒಬ್ಬೊಬ್ಬರಿಗೆ ಇಲ್ಲಿ ಲೆಕ್ಕ ಮಾಡ್ತಾ ಹೋಗೋಣ. 1, 2, 3, 4 ಅಂದರೆ ಇದು ಹಳದಿ ಬಣ್ಣದಲ್ಲಿರೋದ್ರಿಂದ ಋಣ ಆಗ್ತಾ ಇದೆ. ಹಾಗಾದ್ರೆ ಒಬ್ಬೊಬ್ಬರಿಗೆ ಋಣ 4 ಬಿಲ್ಲೆಗಳು ಸಿಗ್ತಾ ಇದೆ ಅಂತ ಇಲ್ಲಿ ಹೇಳ್ತಾ ಹೋಗ್ಬೋದು. ಇದನ್ನ ಅಮೂರ್ತ ಹಂತದಲ್ಲಿ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಇದರ ಅರ್ಥ ಋಣ 8 ಭಾಗಿಸು ಧನ 2 ಅಂತ ಹೇಳಿ ಇದೆ. ಋಣ 8 ಭಾಗಿಸು ಧನ 2. ಮೊದಲಿಗೆ ನಾವು 2ರಿಂದ 8 ಭಾಗಿಸಿದಾಗ ನಮಗೆ 4 ಅಂತ ಹೇಳಿ ಉತ್ತರ ಬರುತ್ತೆ. ಭಾಜ್ಯ ಮತ್ತು ಭಾಜಕದ ಚಿಹ್ನೆಯನ್ನು ಅಥವಾ ಅದರ ಗುಣವನ್ನು ಗಮನಿಸಿದಾಗ ಅದೆರಡು ಭಿನ್ನವಾಗಿರೋದ್ರಿಂದ, ಅಂದರೆ ಅದರ ಚಿಹ್ನೆಗಳು ಬೇರೆ ಬೇರೆ ಇರೋದ್ರಿಂದ ನಾವಿಲ್ಲಿ ಅದನ್ನು ಋಣ 4 ಅಂತ ಹೇಳಿ ಬರಿತಾ ಹೋಗ್ತೀವಿ. ಹಾಗಾಗಿ ಋಣ 8 ಧನ 2ರ ಜೊತೆ ಭಾಗಿಸಿದಾಗ ನಮಗೆ ಋಣ 4 ಅಂತ ಹೇಳಿ ಉತ್ತರ ಬರುತ್ತೆ. ಈಗ ನಾಲ್ಕನೇ ಸಮಸ್ಯೆಯನ್ನು ತಗೊಳ್ಳೋಣ. ಮೊದಲಿಗೆ ಎರಡು ಋಣ ಪೂರ್ಣಾಂಕಗಳನ್ನು ಕೊಟ್ಟಾಗ ಹೇಗೆ ಭಾಗಾಕಾರ ಮಾಡೋದು ಅಂತ ನೋಡ್ತಾ ಹೋಗೋಣ. ಸಮಸ್ಯೆ ಋಣ 8 ಭಾಗಿಸು ಋಣ 2 ಅಂತ ಹೇಳಿದೆ. ಇದನ್ನು ನಾವು ವಾಕ್ಯ ರೂಪದಲ್ಲಿ ಹೇಳೋದಾದ್ರೆ ಋಣ 8 ಋಣ 2ರಿಂದ ಭಾಗಿಸಿ ಅಂತ ಹೇಳಿ ಬರುತ್ತೆ, ಅಥವಾ ಋಣ 8 ಋಣ ಇಬ್ಬರಿಗೆ ಹಂಚಬೇಕು ಅಂತ ಬರುತ್ತೆ. ನಾವು ಆ ರೀತಿ ಪದ ಬಳಕೆಯನ್ನ ಅರ್ಥ ಬರ್ತಾ ಇಲ್ಲ, ಹಾಗಾಗಿ ನಾವಿದನ್ನ ಈ ರೀತಿ ಹೇಳ್ತಾ ಹೋಗೋಣ. ಋಣ 8ರ ವಿಲೋಮವನ್ನ ಇಬ್ಬರಿಗೆ ಸಮನಾಗಿ ಹಂಚಿ ಅಥವಾ ಋಣ 8ರ ವಿಲೋಮವನ್ನ 2 ಸಮಭಾಗ ಮಾಡಿ ಅಂತ ಹೇಳಿ ಹೇಳ್ತಾ ಹೋಗ್ಬೋದು. ಮೊದಲಿಗೆ ನಾವು ಅದನ್ನ ಋಣ 8 ತಗೊಳ್ಳೋಣ. ಋಣ 8 ಅಂತ ಹೇಳಿದ್ರೆ ಅಲ್ಲಿ ಧನ ಹಳದಿ ಬಣ್ಣವನ್ನು ತಗೊಂಡಿದ್ದೀವಿ. ಈಗ ಅದನ್ನು ಹಳದಿ ಬಣ್ಣವನ್ನು ತಗೊಳ್ಳೋಣ. 3, 4, 5, 6, 7, 8. ನಾವೀಗಾಗಲೇ ಹೇಳ್ದಾಗೆ ಋಣ 8ರ ವಿಲೋಮವನ್ನು ನಾವಿಲ್ಲಿ 2 ಭಾಗ ಮಾಡಬೇಕಾಗಿದೆ. ಈಗ ಹಳದಿ ಬಣ್ಣವನ್ನು ವಿಲೋಮ ಮಾಡಿದಾಗ, ಅಂದರೆ ಋಣವನ್ನು ವಿಲೋಮ ಮಾಡಿದಾಗ ನಮಗಿಲ್ಲಿ ಧನ ಸಿಗ್ತಾ ಇದೆ. ಈಗ ಅದನ್ನು ವಿಲೋಮ ಮಾಡ್ತಾ ಹೋಗೋಣ. 5, 6, 7, 8. ಈಗ ನಾವೀಗ ಈ ಧನ 8 2 ಸಮಭಾಗ ಮಾಡ್ತಾ ಹೋದರೆ 1, 2, 3, 4. ಆಗ ಒಂದೊಂದು ಗುಂಪಿಗೆ ಎಷ್ಟು ಸಿಗ್ತಾ ಇದೆ ಅಂದರೆ ಒಬ್ಬೊಬ್ಬರಿಗೆ ಎಷ್ಟು ಸಿಗ್ತಾ ಇದೆ? ಧನ 4 ಸಿಗ್ತಾ ಇದೆ. ಹಾಗಾಗಿ ನಾವು ಋಣ 8 ಋಣ 2ರಿಂದ ಭಾಗಿಸು ಅಂತ ಹೇಳಿದ್ರೆ ನಮಗೆ ಅಲ್ಲಿ ಉತ್ತರ ಧನ 4 ಅಂತ ಹೇಳಿ ಸಿಗತ್ತೆ. ಈಗ ನಾಲ್ಕನೇ ಉದಾಹರಣೆ ಋಣ 8 ಭಾಗಿಸು ಋಣ 2 ಅಂತ ಹೇಳಿ ಇದೆ. ಇದನ್ನು ನಾವು ಈ ರೀತಿ ಓದ್ಬೋದು. ಋಣ 8ರ ವಿಲೋಮವನ್ನ 2ರಿಂದ ಭಾಗಿಸು ಅಂತ ಹೇಳಿ ನಾವಿಲ್ಲಿ ಹೇಳ್ತಾ ಹೋಗ್ಬೋದು. ಈಗ ಇದನ್ನ ಹೇಗೆ ಪ್ರಾತಿನಿಧಿಕ ಹಂತದಲ್ಲಿ ಪ್ರತಿನಿಧಿಸೋದು ಅಂತ ನೋಡ್ತಾ ಹೋಗೋಣ. ಋಣ 8 ಅಂತ ಹೇಳಿ ಇದೆ. ನಾವೀಗ ಅದನ್ನ 8 ಚೌಕಗಳನ್ನು ಹಳದಿ ಬಣ್ಣದಲ್ಲಿ ತುಂಬ್ತಾ ಹೋಗೋಣ. ಇದು ಋಣ 8. ನಾವು ಈಗಾಗಲೇ ಹೇಳ್ದಾಗೆ ಇದನ್ನು ವಾಕ್ಯ ರೂಪದಲ್ಲಿ ಓದಿದಾಗ ಋಣ 8ರ ವಿಲೋಮ ಮಾಡ್ಕೋಬೇಕು, ನಂತರ ಅದನ್ನು ಎರಡು ಭಾಗಿಸ್ಬೇಕಾಗಿದೆ. ನಾವೀಗ ಇದನ್ನು ವಿಲೋಮ ಅಂತ ಹೇಳಿದ್ರೆ ಅದನ್ನು ಫ್ಲಿಪ್ ಅಂತಲೂ ಹೇಳಿ ಕರಿತೇವೆ, ಅಥವಾ ಇದನ್ನು ವಿಲೋಮ. ಹಾಗಾದರೆ ಋಣ 8ನ್ನು ವಿಲೋಮ ಮಾಡಿದಾಗ ನಮಗೆ ಧನ 8 ಸಿಗ್ತಾ ಇದೆ. ನಾವೀಗ ಅದನ್ನು ನೀಲಿ ಬಣ್ಣದಲ್ಲಿ 8 ಚೌಕಗಳನ್ನು ತುಂಬ್ತಾ ಹೋಗೋಣ. ಇದು ಧನ 8. ಈಗ ನಾವು ಧನ 8ನ್ನು 2 ಭಾಗಿಸು ಅಂತ ಹೇಳಿದ್ರೆ ಧನ 8ನ್ನು 2ರಿಂದ ಭಾಗಿಸಿದಾಗ ಅಥವಾ ಇಬ್ಬರಿಗೆ ಹಂಚಿದಾಗ ಒಬ್ಬೊಬ್ಬರಿಗೆ ಧನ 4 ಸಿಗ್ತಾ ಹೋಗುತ್ತೆ. ಅದನ್ನು ಈ ರೀತಿ ಪ್ರಾತಿನಿಧಿಕ ಹಂತದಲ್ಲಿ ಪ್ರತಿನಿಧಿಸ್ತಾ ಹೋಗ್ಬೋದು. ಈಗ ಇದನ್ನ ಅಮೂರ್ತ ಹಂತದಲ್ಲಿ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಪ್ರಶ್ನೆ ಋಣ 8 ಭಾಗಿಸು ಋಣ 2 ಅಂತ ಹೇಳಿ ಇದೆ. ಋಣ 8ರಿಂದ ನಾವು ಋಣ 2ನ್ನ ಭಾಗಿಸ್ಬೇಕಾಗಿದೆ. ಮೊದಲಿಗೆ ಸಂಖ್ಯೆ 2ನ್ನ 8ರಿಂದ ಭಾಗಿಸಿದಾಗ ನಮಗೆ 4 ಅಂತ ಸಿಗ್ತಾ ಇದೆ. ಭಾಜ್ಯ ಮತ್ತು ಭಾಜಕದ ಚಿಹ್ನೆ ಋಣ ಆಗಿರೋದ್ರಿಂದ ನಮಗೆ ಇಲ್ಲಿ ಧನ ಅಂತ ಹೇಳಿ ಬರುತ್ತೆ. ಹಾಗಾಗಿ ಉತ್ತರ ಧನ 4 ಅಂತ ಆಗುತ್ತೆ. ಇದನ್ನ ಅಮೂರ್ತ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡುವಾಗ ಭಾಜ್ಯ ಮತ್ತು ಭಾಜಕದಲ್ಲಿ ಋಣ ಇರೋದ್ರಿಂದ ಅದನ್ನ ಈ ರೀತಿ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿ ಹೇಳೋದ್ರ ಮುಖಾಂತರನೂ ಸಹ ನಾವಿಲ್ಲಿ ಪರಿಚಯವನ್ನ ಮಾಡ್ತಾ ಹೋಗ್ಬೋದು. ನಾವೀಗ ಪೂರ್ಣಾಂಕಗಳ ಭಾಗಾಕಾರ ನಿಯಮಗಳನ್ನ ತಿಳ್ಕೊತಾ ಹೋಗೋಣ. ಮೊದಲಿಗೆ ಒಂದು ಧನ ಪೂರ್ಣಾಂಕವನ್ನು ಋಣ ಪೂರ್ಣಾಂಕದಿಂದ ಭಾಗಿಸಿದಾಗ ಪಡೆವ ಭಾಗಲಬ್ಧ ಒಂದು ಋಣ ಪೂರ್ಣಾಂಕವಾಗಿರುತ್ತದೆ ಮತ್ತು ಒಂದು ಋಣ ಪೂರ್ಣಾಂಕವನ್ನು ಮತ್ತೊಂದು ಋಣ ಪೂರ್ಣಾಂಕದಿಂದ ಭಾಗಿಸಿದಾಗ ಪಡೆವ ಭಾಗಲಬ್ಧ ಧನ ಪೂರ್ಣಾಂಕವಾಗಿರುತ್ತದೆ. ಅದೇ ರೀತಿಯಾಗಿ ಒಂದು ಧನ ಪೂರ್ಣಾಂಕವನ್ನು ಧನ ಪೂರ್ಣಾಂಕದಿಂದ ಭಾಗಿಸಿದಾಗ ಪಡೆವ ಭಾಗಲಬ್ಧವು ಧನ ಪೂರ್ಣಾಂಕವಾಗಿರುತ್ತದೆ. ಇದನ್ನು ನಾವು ಮಕ್ಕಳಿಗೆ ಒಮ್ಮೆ ತರಗತಿಯಲ್ಲಿ ನೆನಪಿಸೋದು ತುಂಬ ಪ್ರಮುಖ ಆಗ್ತಾ ಹೋಗುತ್ತದೆ. ಈಗ ವಿಸ್ತರಣಾ ಹಂತವನ್ನು ನೋಡ್ತಾ ಹೋಗೋಣ. ಈ ಹಂತದಲ್ಲಿ ನಾವು ನಿಜ ಜೀವನದ ಉದಾಹರಣೆಗಳನ್ನು ನೀಡುವ ಮೂಲಕ ಪೂರ್ಣಾಂಕಗಳ ಭಾಗಾಕಾರ ಪರಿಕಲ್ಪನೆಯನ್ನು ವಿದ್ಯಾರ್ಥಿಗಳಿಗೆ ಇನ್ನಷ್ಟು ಅರ್ಥ ಮಾಡಿಕೊಳ್ಳಲು ಅನುವು ಮಾಡಿಕೊಳ್ಳಬಹುದು. ಈಗ ಉದಾಹರಣೆಯನ್ನು ಗಮನಿಸೋಣ. ಚರಣ್ ತನ್ನ ಹಿತ್ತಲಿನಲ್ಲಿ 20 ಅಡಿ ಆಳದ ಗುಂಡಿ ತೋಡಿದ್ದಾನೆ. ಅವನು ಗಂಟೆಗೆ 5 ಅಡಿ ಅಗೆದರೆ 20 ಅಡಿ ಅಗೆಯಲು ಎಷ್ಟು ಸಮಯ ಹಿಡಿಯುತ್ತದೆ? ಇದನ್ನ ಈ ರೀತಿ ಬಗೆಹರಿಸ್ತಾ ಹೋಗ್ಬೋದು. ಇದರ ಅರ್ಥ 20 ಅಡಿ ಅಂತ ಹೇಳಿದ್ರೆ ಅದನ್ನು ನಾವು ಋಣ 20ರಲ್ಲಿ ಗುರುತಿಸ್ತಾ ಹೋಗೋಣ. ಅವರು ಎಷ್ಟು ಅಡಿ ಅಗಿತಾ ಇದ್ದಾರೆ ಅಂತ ಹೇಳಿದ್ರೆ 5 ಅಡಿ ಅಗಿತಾ ಇದ್ರೆ ಅವರಿಗೆ 4 ಗಂಟೆಗಳ ಸಮಯ ಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾ ಹೋಗ್ಬೋದು. ಈಗ ಎರಡನೇ ಉದಾಹರಣೆಯನ್ನು ಗಮನಿಸೋಣ. ದೀಪು ತಿಂಗಳಿಗೆ ಋಣ 2,000 ನಷ್ಟದಲ್ಲಿ 6 ತಿಂಗಳು ವ್ಯವಹಾರ ನಡೆಸಿದ್ದಾನೆ. ಹಾಗಾದರೆ ಆತನ ಸರಾಸರಿ ತಿಂಗಳ ನಷ್ಟ ಎಷ್ಟು? ಇದರ ಅರ್ಥ ದೀಪು ಪ್ರತಿ ತಿಂಗಳು ಋಣ 2,000 ನಷ್ಟ ಅನುಭವಿಸಿದ್ದಾನೆ. ಇಲ್ಲಿ ನಾವಿದನ್ನ 6 ತಿಂಗಳಿಗೆ ಅಂತ ಕಂಡುಹಿಡಿಯೋದಾದ್ರೆ ಋಣ 12,000 ಅಂತ ಹೇಳಿ ಬರ್ತಾ ಹೋಗುತ್ತೆ. ಇದು ಒಟ್ಟು ನಷ್ಟ ಋಣಾತ್ಮಕ ಸಂಖ್ಯೆಯಾಗಿದೆ. ಇಲ್ಲಿ 6 ತಿಂಗಳು ಅಂತ ಅನ್ನೋದು ಒಂದು ಸ್ಥಿರ ಸಂಖ್ಯೆಯಾಗಿದೆ. ನಾವಿದನ್ನ ಒಟ್ಟು ನಷ್ಟವನ್ನ ತಿಂಗಳ ಸಂಖ್ಯೆಗಳಿಂದ ಭಾಗಿಸುತ್ತಿದ್ದೇವೆ. ಫಲಿತಾಂಶವು ನಷ್ಟವಾಗಿರೋದ್ರಿಂದ ನಮಗೆ ಋಣಾತ್ಮಕವಾಗಿ ಬರ್ತಾ ಹೋಗುತ್ತೆ. ಋಣ 12,000 ಭಾಗಿಸು 6 ಅಂತ ಹೇಳಿದ್ರೆ ನಮಗೆ ಇದರ ಉತ್ತರ ಋಣ 2,000 ಅಂತ ಹೇಳಿ ಬರ್ತಾ ಹೋಗುತ್ತೆ. ಈಗ ಮೂರನೇ ಉದಾಹರಣೆಯನ್ನ ನೋಡ್ತಾ ಹೋಗೋಣ. ಸುಮಾ ಋಣ 18,000 ಸಾಲವನ್ನ 3 ಜನ ಸ್ನೇಹಿತರಿಂದ ಸಮನಾಗಿ ಪಡೆದಿದ್ದಾಳೆ. ಪ್ರತಿ ಸ್ನೇಹಿತೆಯರ ಪಾಲಿಗೆ ಅವಳು ಎಷ್ಟು ಸಾಲವನ್ನ ನೀಡಬೇಕಾಗಿದೆ? ಇದನ್ನ ಕಂಡುಹಿಡಿತಾ ಹೋಗೋಣ. ಇದರ ಅರ್ಥ ಋಣ 18,000ದಿಂದ 3 ಜನಕ್ಕೆ ಅಂತ ನಾವು ಭಾಗಿಸ್ತಾ ಹೋದ್ರೆ ಪ್ರತಿಯೊಬ್ಬರಿಗೂ ಸುಮಾ 6,000ವನ್ನ ಹಿಂದಿರುಗಿಸ್ಬೇಕಾಗುತ್ತೆ. ಇಲ್ಲಿ 3 ಜನ ಸ್ನೇಹಿತರ ಪಾಲಿಗೆ ಋಣ 6,000 ಸಾಲದ ಹೊಣೆ ಇದೆ. ಹೀಗೆ ಋಣಾತ್ಮಕ ಸಂಖ್ಯೆಯನ್ನು ಒಳಗೊಂಡಂತಹ ಪೂರ್ಣಾಂಕಗಳ ಭಾಗಾಕಾರವನ್ನು ನಷ್ಟ, ಕೊರತೆ ಅಥವಾ ಇಳಿಕೆಗಳನ್ನು ತೋರಿಸಲಿಕ್ಕೆ ನಾವು ನಿಜ ಜೀವನದಲ್ಲಿ ಬಳಕೆ ಮಾಡ್ತೇವೆ. ಮೌಲ್ಯಮಾಪನ ಹಂತ. ವಿದ್ಯಾರ್ಥಿಗಳು ಈ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಯತ್ನಿಸಲಿ. ಪ್ರಶ್ನೆಗಳು ಈ ರೀತಿಯಾಗಿವೆ. ಋಣ 4 ಭಾಗಿಸು ಧನ 2 ಹಾಗೂ ಧನ 18 ಭಾಗಿಸು ಋಣ 3. ಮೂರನೇ ಪ್ರಶ್ನೆ ಧನ 25 ಭಾಗಿಸು ಧನ 5. ಈ ರೀತಿಯಾಗಿ ನಾವು ಪ್ರಶ್ನೆಗಳನ್ನು ಮಕ್ಕಳಿಗೆ ಬಿಡಿಸ್ಲಿಕ್ಕೆ ತರಗತಿಯಲ್ಲಿ ನೀಡ್ತಾ ಹೋಗ್ಬೋದು. ನಂತರ ಈ ಪರಿಕಲ್ಪನೆಗೆ ಸಂಬಂಧಿಸಿದಂತಹ ಬಿಲ್ಡಿಂಗ್ ಬ್ಲಾಕ್ಸ್ ಆಟಗಳು ದೀಕ್ಷಾ ವೆಬ್ಸೈಟ್ನಲ್ಲಿದೆ. ಅಲ್ಲದೆ ಈ ಪರಿಕಲ್ಪನೆಗೆ ಸಂಬಂಧಿಸಿದ ಬಿಲ್ಡಿಂಗ್ ಬ್ಲಾಕ್ಸ್ ಆಟಗಳನ್ನು ಸಹ ನಾವಿಲ್ಲಿ ಮಕ್ಕಳಿಗೆ ನೀಡಿ ಪುನರಾವರ್ತಿಸಬಹುದು.